ಆರಂ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ಕನ್ನಡ ಮಣ್ಣಿನ ಮೌಲ್ಯವು ಎಲ್ಲಾ ಜಾತಿಗಳಿಗೂ ಶಾಂತಿಯ ತೋಟ್. ಕೆವಿ ಪ್ರಭಾಕರ್. ಸ್ವಾವಲಂಬಿ ಮತ್ತು ಸ್ವಾಭಿಮಾನಿ ಕರ್ನಾಟಕವನ್ನು ನಿರ್ಮಿಸುವುದು ರಾಜ್ಯೋತ್ಸವದ ಗುರಿ. ಕೆವಿ ಪ್ರಭಾಕರ್. ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಅವರು ಕನ್ನಡ ಮಣ್ಣಿನ ಮೌಲ್ಯವು ಎಲ್ಲಾ ಜಾತಿಗಳಿಗೂ ಶಾಂತಿಯ ತೋಟೆಂದು ಹೇಳಿದರು. ಕರ್ನಾಟಕ ಸಹಕಾರಿ ಹಾಲು ಉತ್ಪಾದಕರ ನಿಗಮ ಮತ್ತು ಕೆಎನ್ಎಫ್ ಕಲಾಮಂಚ ಆಯೋಜಿಸಿದ್ದ ಕನ್ನಡ ಸಂಸ್ಥಾಪನಾ ದಿನಾಚರಣೆಯ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಭಾಷಣ ಮಾಡಿದರು. ಕರ್ನಾಟಕವು ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಏಕೀಕೃತವಾಗಿದೆ. ಎಲ್ಲಾ ಕನ್ನಡ ಮಾತನಾಡುವ ಪ್ರದೇಶಗಳ ಜನರ ಅಭಿವೃದ್ಧಿ ಮತ್ತು ದಮನಿತ ಸಮುದಾಯಗಳ ಸಮೃದ್ಧಿಯ ಭರವಸೆ ಕರ್ನಾಟಕ ರಾಜ್ಯದ ಉದಯಕ್ಕೆ ಪ್ರಮುಖ ಆಶಾಕಿರಣವಾಗಿತ್ತು. ಎಲ್ಲಾ ಜಾತಿಗಳಿಗೆ ಶಾಂತಿಯ ತೋಟ್ ಎಂಬ ಕಲ್ಪನೆಯನ್ನು ಕುವೆಂಪು ಅವರು ಹೀಗೆ ರೂಪಿಸಿದರು.
ಖ್ಯಾತ ಚಲನಚಿತ್ರ ನಟ ರಮೇಶ್ ಭಟ್ರವರು, ನಟಿ ಪದ್ಮಾ ವಾಸಂತಿ ಎಲ್ಲರೂ ಕೂಡ ಜ್ಯೋತಿ ಬೆಳಗಿಸುವ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಅಂದ್ರೆ ಅದು ಕನ್ನಡ ನಾಡಿನ ಒಂದು ಅಸ್ಮಿತೆ. ಇನ್ನೊಂದು ಖುಷಿ ಏನು ಅಂತಂದ್ರೆ, ಕೆ ಎಂ ಎಫ್ ನ ಪಿತಾಮಹ ಎಂ ವಿ ಕೃಷ್ಣಪ್ಪನವರು ನಮ್ಮೂರಿನವರು. ಹೀಗಾಗಿ ಅವರು ಕಟ್ಟಿ ಬೆಳೆಸಿದಂತಹ ಒಂದು ಸಂಸ್ಥೆ ಇವತ್ತು ಸಂಸ್ಥೆ ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ನಾನು ಅತ್ಯಂತ ಸಂತೋಷದಿಂದನೇ ಭಾಗವಹಿಸಿದ್ದೇನೆ. ಪ್ರಾಣೇಶ್ ಸರ್ ಅವರು ತಮ್ಮ ಮಾತುಗಳಲ್ಲೇ ಆಗ್ಲೇ ಹೇಳ್ತಾ ಇದ್ರು, ನಮ್ಮಲ್ಲಿ ಓದುವ ಸಂಸ್ಕೃತಿ ಕಡಿಮೆ ಆಗಿದೆ ಅಂತ. ನಿಜ ಸರ್, ನಮ್ಮಲ್ಲಿ ಓದುವ ಸಂಸ್ಕೃತಿ ಕಡಿಮೆ ಆಗಿ ನೋಡುವ ಸಂಸ್ಕೃತಿ ಜಾಸ್ತಿ ಆಗಿದೆ. ಈಗ ಹಿಂದೆ ಎಲ್ಲ ಯಾವ್ದಾದ್ರು ಒಂದು ಮನೆಗೆ ಹೋದ್ರು ಕೂಡ ನಿಮ್ಗೆ ಒಂದು ಸುಧಾ ಸಿಗೋದು, ಇಲ್ಲ ಒಂದು ಮಯೂರ ಸಿಗೋದು, ಇಲ್ಲ ಒಂದು ತರಂಗ ಸಿಗೋದು, ಪ್ರಜಾಮತ ಸಿಗೋದು. ಈಗ ಯಾವ ಮನೆಗಳಲ್ಲಿ ಕೂಡ ಯಾವ ವಾರಪತ್ರಿಕೆಗಳು ಇಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ಕೂಡ ಬಂದಾಗಿದ್ದಾವೆ. ಅದೇ ರೀತಿ ಕಾದಂಬರಿಗಳು, ಎಂತೆಂಥ ಖ್ಯಾತನಾಮರ ಕಾದಂಬರಿಗಳು ಮನೇಲಿ ಇರ್ತಾ ಇದೆ. ಯಾರೋ ಒಬ್ರು ಕೈಯಲ್ಲಿ ಪುಸ್ತಕ ಹಿಡ್ಕೊಂಡು ಪುಸ್ತಕ ಓದೋರು, ಇಲ್ಲ ಪೇಪರ್ ಓದೋರು. ಇವತ್ತು ನಾವೆಲ್ಲ ಓದೋದನ್ನ ಬಿಟ್ಟು ಬರೀ ಮೊಬೈಲ್ ನೋಡೋದನ್ನ ಮಾಡ್ಕೊಂಡಿದ್ದೀವಿ. ಈಗ ಎಲ್ಲ ಓದೋ ಪೇಪರ್ ಕೂಡ ಅದರಲ್ಲೇ ಓದ್ತಾರೆ, ನ್ಯೂಸ್ ಪೇಪರ್ ಕೂಡ ನೀವು ಅದರಲ್ಲೇ ಓದ್ತಾರೆ ಮೊಬೈಲ್ನಲ್ಲಿ. ಈಗ ಎಲ್ಲ ನಾವು ಮೊಬೈಲ್ ತಂತ್ರಜ್ಞಾನ ಬೆಳವಣಿಗೆ ಆಗ್ತಾ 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 ನಾವು ಆ ತಂತ್ರಜ್ಞಾನಕ್ಕೆ ಅಡಿಯ ಅಡಿಯಾಳುಗಳಾಗ್ಬಿಟ್ಟಿದ್ದೀವಿ. ಹೀಗಾಗಿ ನಮ್ಮಲ್ಲಿ ಓದುವ ಸಂಸ್ಕೃತಿ ಕಡಿಮೆ ಆಗಿದೆ. ಈಗ ಏನೋ ಕಷ್ಟಪಟ್ಟು ದಿನಪತ್ರಿಕೆಗಳನ್ನ ನಡೆಸ್ತಾ ಇದ್ದಾರೆ. ದಿನಪತ್ರಿಕೆಗಳ ಪ್ರಸಾರ ಸಂಖ್ಯೆ ಏನ್ ಕಡಿಮೆ ಆಗಿಲ್ಲ. ಇವತ್ತು ಮನೆಗಳಲ್ಲಿ ದಿನಪತ್ರಿಕೆಗಳನ್ನ ನಾವು ನೋಡ್ತಾ ಇರ್ತೀವಿ. ಆದ್ರೆ ಅದನ್ನು ಪ್ರಾಣೇಶ್ ಸರ್ ಹೇಳ್ದಂಗೆ ಒಂದ್ ಪೇಪರ್ ಒಂದ್ ಎರಡು ನಿಮಿಷದಲ್ಲಿ ಓದಿ ಹೆಡ್ಲೈನ್ಸ್ ಓದಿ ಮುಗಿಸ್ಬಿಡ್ತಾರೆ.
ಹೀಗಾಗಿ ನಮ್ಮಲ್ಲಿ ಓದುವ ಸಂಸ್ಕೃತಿ ಕಡಿಮೆ ಆಗ್ತಾ ಇರೋದು ಅತ್ಯಂತ ಕಳವಳ. ಕನ್ನಡ ರಾಜ್ಯೋತ್ಸವ ಅಂತಂದ್ರೆ ಅದೊಂದು ಸಂಭ್ರಮ. ಕನ್ನಡ ಅಂತಂದ್ರೆ ಒಂದು ಶಕ್ತಿ, ಕನ್ನಡಿಗ ಅಂತಂದ್ರೆ ಒಂದು ಹೆಮ್ಮೆ. ನಾವೆಲ್ಲ ಕನ್ನಡಿಗರು ಅನ್ನೋದೇ ಒಂದು ಹೆಮ್ಮೆ. ಹೇಳ್ದಂಗೆ ನಮ್ಮ ಕರ್ನಾಟಕ, ನಮ್ಮ ರಾಜ್ಯದಲ್ಲಿ ಹಲವಾರು ಭಾಷೆಗಳಿದ್ದಾವೆ. ಕನ್ನಡ ಇದೆ, ತೆಲುಗು ಇದೆ, ತಮಿಳು ಇದೆ. ಈಗ ನಾನು ಬಂದ ತಕ್ಷಣ ತೆಲುಗಲ್ಲಿ ಒಬ್ರು ಮಾತಾಡ್ಸಿದ್ರು, ಏನ್ ಸರ್ ಬಾಗುನಾರ ಅಂತಂದ್ರು. ಹಾಗೇನೆ ಹಲವಾರು ಭಾಷೆಗಳಿದ್ದಾವೆ. ಎಷ್ಟೇ ಭಾಷೆಗಳಿರ್ಲಿ, ಆದ್ರೆ ನಾನು ಕನ್ನಡ ಅನ್ನೋದನ್ನ, ನಾನು ಕನ್ನಡಿಗ ಅನ್ನೋದನ್ನ ಯಾರು ಕೂಡ ಮರಿಬಾರ್ದು. ಯಾಕೆಂತಂದ್ರೆ ಕನ್ನಡಿಗ ಅನ್ನೋದು ನಮ್ಮ ಹೆಮ್ಮೆ. ಕನ್ನಡದಲ್ಲೂ ಕೂಡ ಹಲವಾರು ಭಾಷೆಗಳಿದ್ದಾವೆ. ಈಗ ಉದಾಹರಣೆಗೆ ನಮ್ಮ ಕೋಲಾರದಲ್ಲೇ ಒಂಥರ ಭಾಷೆ, ಅಲ್ಲಿನ ಕನ್ನಡನೇ ಒಂಥರ. ಈಗ.